11,500 ಕೊಟ್ಟಿದ್ದೀನಿ ಸರ್.
11
4,000 ಕೊಟ್ಟಿದ್ದೀರಾ, 14,000 ನೀವು ಮಡಿಕೊಂಡಿದ್ದೀರಾ ಅಷ್ಟೇ. ನಾನು ಕೇಳಿರೋ ದುಡ್ಡನ್ನ ನಾನು ಅಷ್ಟಕ್ಕೂ ಕೊಟ್ಟೆ.
ನಿಮಗೆ
ನೀವು ಇದೇ ಮಾತು ನನಗೆ 4,000 ಅಂತಂದ್ರೆ ಸರ್ ನಾನು ನಿಮ್ ಮಿಕ್ಕಿದ್ ನಾನು ಕೊಡಲ್ಲ, 4,000 ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಇನ್ನು ಮಿಕ್ಕಿದ್ದ ಅಮೌಂಟ್ ನನ್ಗೆ ಆದಂತ ಕಷ್ಟಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಯೂಸ್ ಮಾಡ್ಕೊಂತಿದ್ದೆ. ಬಟ್ ಆದ್ರೆ ನೀವು ಅವತ್ತು ಹೇಳ್ಬೇಕಿತ್ತು, ದುಡ್ಡು ಇಸ್ಕೊಂಡ್ಬಿಟ್ಟು ನಾನೊಂದ್ ತಿಂಗಳಾದ್ಮೇಲೆ ಮೀಟಿಂಗ್ ಅಲ್ಲಿ ಹೇಳ್ತೀನಿ ಅಂತ ಹೇಳಲ್ಲ. ನಿಮಗೆ ನಾನು ಮಿಸ್ಗೈಡ್ ಮಾಡಿದ್ದೀನಿ ಅಂತ ಹೇಳಿ.
ಎಷ್ಟು ದುಡ್ಡು ಇಸ್ಕೊಂಡಿದ್ದೀನಿ?
7,000 ಚೇಂಜ್ ಕೊಟ್ಟಿದ್ದೀನಿ ಸರಿನಾ?
ಯಾಕೆ?
ಡಿಜಿಟಲ್ ಮಾರ್ಕೆಟಿಂಗ್ಗೆ 18,000 ನಾನು ದುಡ್ಡು ಕೊಡ್ಬೇಕಿತ್ತು
ಎಷ್ಟಾಗಿದ್ದು ಕೊಡ್ಬೇಕಾಗಿದ್ದು? ಎಷ್ಟು ಕೊಟ್ಟಿದ್ದೀರಾ? ನೀವು ಈಗ ಹೇಳಿರೋದು 18,000. 18,000ದಲ್ಲಿ ನೀವು ಎಷ್ಟು ಕೊಟ್ಟಿದ್ದೀರಿ?
ಸರ್. ಆಯ್ತು, 18,
ನಿಜ ನಾನು ಹೇಳೋದ್ನ ಕ್ವಶನ್ ಕೇಳಿ. 11,500ಕ್ಕೆ ಏನೇನು ಕೊಟ್ಟಿದ್ದೀರಾ? 11,500.
9,000 ಡಿಜಿಟಲ್ ಮಾರ್ಕೆಟಿಂಗ್, ಅದಾದ್ಮೇಲೆ 1,000 ಮೈಕಿಗೆ, ಇನ್ನೂ 1,000 ಚೇಂಜ್ ಪೆನ್ಡ್ರೈವ್ಗೆ ಅಂತ ಪೆನ್ಡ್ರೈವ್ ತಂದು ಕೊಟ್ಟಿದ್ದೀರಾ?
ಆಮೇಲೆ ಆಮೇಲೆ ವೆಯ್ಟ್ ವೆಯ್ಟ್, ಆಮೇಲೆ ಇನ್ನೊಂದಕ್ಕೆ ಏನಕ್ಕೆ ಕೊಟ್ಟಿದ್ದೀರಾ?
ವೇಟ್ ಅಲ್ಲ,
ಇನ್ನೊಂದು ಏನಕ್ಕೆ ಕೊಟ್ಟಿದ್ದೀರಾ?
ಅಗ್ರಿಮೆಂಟ್ ಕೊಟ್ಟಿದ್ದೀನಿ.
ಎಷ್ಟು ಖರ್ಚಾಯ್ತು?
ಅದೆಷ್ಟು ಟೋಟಲ್ ಆಗಿ ನಾನು ಹೇಳ್ತಾ ಇರೋದು, ನನ್ನ 5-5 ರೂಪಾಯಿ ನನ್ನ ತಲೆಯಲ್ಲಿ ಇಟ್ಕೊಳ್ಳೋದಕ್ಕೆ ನಾನು ಕಂಪ್ಯೂಟರ್ ಅಲ್ಲ, ಗೊತ್ತಾಯ್ತಾ?
ಸರಿ ಆಯ್ತು. ಈಗ ಒಂದ್ ಪೇಮೆಂಟ್ ಮಾಡಿದೀರಾ, ಒಂದ್ ಪೇಮೆಂಟ್ ಅವ್ರು ಕೊಟ್ಟಿದೀವಿ.
ಹಾ ಹಾ,
ಇನ್ನೊಂದ್ ಪೇಮೆಂಟ್ ಯಾವಾಗ ಮಾಡ್ಬೇಕಾಗಿತ್ತು?
ಟೆಂತು ನಿಮ್ಗೇನಿಲ್ಲ ಅಂದ್ರೆ ನನಗೆ ಹೆಂಡ್ರು ಮಕ್ಕಳು ಮನೆ ಸಂಸಾರ ಅಪ್ಪ ಅಮ್ಮನ ನನಗೈತೆ. ಇಲ್ಲೇ ಕೂತ್ಕೊಂಡು ನಾನು ಮಾತಾಡಿದ್ದೆ ಮಾತಾಡೋದಕ್ಕಾಗಲ್ಲ ಸರ್. ನಾನು ಇಲ್ಲಿಂದ 30 ಕಿಲೋಮೀಟರ್ ಜರ್ನಿ ಮಾಡ್ಬೇಕು ಸರ್.
ಆಗಲ್ಲ, ನನಗೂ ಇದೆ. ಸರಿ
ಯಾವ್ದು ನನ್ನ ಹತ್ರ ಇವತ್ತು ವೆಹಿಕಲ್ ಇಲ್ಲ ಸರ್.
ಸರಿ.